ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಹಾಗೂ ಪ್ರೀತಿಯ ಮಾಧ್ಯಮ ಮಿತ್ರರೇ ಈ ರಸ್ತೆ ಮೈಸೂರು ಮಲೆ ಮಹದೇಶ್ವರ ಬೆಟ್ಟದ ಮುಖ್ಯ ರಸ್ತೆ ಹೊರಕೊಡು ಸ್ಟಾಪ್ ಬಳಿ ಪೇಪರ್ ಫ್ಯಾಕ್ಟರಿ ಹತ್ರ ಯಾವುದೋ ಕೇಬಲ್ ಅಳವಡಿಸಲು ಬೃಹತ್ ಆಕಾರದ ಗುಂಡಿ ತೆಗೆದು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ದಿನಗಳು ಕಳೆದರೂ ಸಹ ಇನ್ನೂ ರೆಡಿ ಮಾಡಲು ಮುಂದಾಗಲಿಲ್ಲ ಈ ಗುಂಡಿಯಿಂದಾಗಿ ಪ್ರತಿದಿನ ಒಂದಲ್ಲ ಒಂದು ರೀತಿಯಲ್ಲಿ ಅಪಘಾತಗಳು ಸಂಭವಿಸ್ತಾನ ಇದೆ ರಾತ್ರಿ ವೇಳೆ ಎಷ್ಟೋ ದ್ವಿಚಕ್ರ ವಾಹನ ಸವಾರರು ಬಿದ್ದು ಅಪಘಾತಗಳು ಸಂಭವಿಸುತ್ತಿವೆ ಯಾರೂ ಸಹ ದೂರು ದಾಖಲಿಸಲು ಮುಂದಾಗೋದೇ ಇಲ್ಲ ಯಾಕೆಂದ್ರೆ ಇವತ್ತಿನ ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಯಾವ ಅಧಿಕಾರಿಯೂ ಆಗಲಿ ಮುಂದೆ ಬರೋದೇ ಇಲ್ಲ ಸುಮ್ಮನೆ ಸಮಯ ವ್ಯರ್ಥವಾಗುತ್ತೆ ಅಂತ ಸುಮ್ಮನೆ ಆಗಿಬಿಟ್ಟಿದ್ದಾರೆ ಈ ಕೆಲಸ ಮಾಡುವ ಸಂದರ್ಭದಲ್ಲಿ ಪೊಲೀಸರು ಮುಂದೆ ನಿಂತು ಕೆಲಸ ಮಾಡಿಸಿದ್ರು ಅಂತ ಸ್ಥಳೀಯರು ಹೇಳ್ತಾರೆ ಆದರೆ ದುರಂತವೇನೆಂದ್ರೆ ಈ ಗುಂಡಿ ಮುಚ್ಚಲು ಯಾಕೆ ಮುಂದಾಗಲಿಲ್ಲ ಈ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಜಾಗೃತರಾಗಿ ಗುಂಡಿ ಮುಚ್ಚಲು ಮುಂದಾಗಬೇಕು ಇಲ್ಲದಿದ್ದರೆ ನಮ್ಮ ಸರ್ಕಾರ ಹೃದಯವಂತ ಕನ್ನಡಿಗರ ಬಳಗದಿಂದ ಈ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತೆ ಅಂತ ಒತ್ತಾಯಿಸ್ತಿವಿ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿ ಪಿ ಕೆ ಪರಮೇಶ್ ಉಗ್ರವಾಗಿ ಖಂಡಿಸಿ ಒತ್ತಾಯಿಸಿದ್ದಾರೆ ನೋಡಿ ಎಷ್ಟೊಂದು ವಾಹನಗಳು ಓಡಾಡ್ತವೆ ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ ವಿವೇಕ ಅಧಿಕಾರಿಗಳು ಇವ್ರ ಜನ್ಮಕ್ಕೆ ಬೆಂಕಿ ಹಾಕಿ ಅವರಿಗೆ ಮಾನ ಅಂತ ಏ ಮಾನ ಮರೆಯದಿಲ್ವೀ ಅಯೋಗ್ಯರೇ ನೋಡ್ರಿ ಇಲ್ಲಿ ಕುಟುಂಬ ಸಮೇತ ಇದ್ದಾರೆ ಜನ ಹೆಚ್ಚು ಕಮ್ಮಿ ಆದರೆ ಬ ಈ ಬಿಡಿ ಪಾಗಗಳೆಲ್ಲ ಹಾಳಾಯ್ತವಲ್ಲ ನಿಮ್ಮ ಹಪ್ಪ್ತಿರ ತಕೊತಾರೆ ನಿಮ್ಮ ಹಪ್ಪ್ತಿರ ತಕೊತಾರೆ ನೋಡ್ರಿ ಇಲ್ಲಿ ಅಲ್ಲಿ ನೋಡ್ರಿ ಇಲ್ಲಿ ಹಾಂ ನಾವು ಹಂಗೆ ಸರ್ ನಿಲ್ಸ್ಬಿಟ್ಟು ಬನ್ನಿ ಅಣ್ಣ ಇಲ್ಲಿ ಒಚೂರು ಬನ್ನಿ ಕೇಳೋರು ಹಂಗೆ ನಿಲ್ಸಿ ಕೇಳಾರ ಸಾಕು ನಿಲ್ಸಿ ಹಾಗೆ ಭಾಗ್ಯ ಒಂದು ಸ್ವಲ್ಪ ಮುಂದಕ್ಕೆ ಬಾಗೇಳ ಹಾಂ ನೀವು ಒಚೂರು ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ನೋಡಿದ್ರೆ ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಾಷ್ಟ್ರ ವರ್ಕೋಡ್ ಹತ್ರ ಮತ್ತೆ ಪೇಪರ್ ಮಿಲ್ ಹತ್ರ ಈ ರೀತಿ ಜಸ್ಕೋದವರು ಅಗ್ದಿದ್ದಾರೆ ಹಿಂಗೆ ಹಿಂಗ ಬಿಟ್ಟು ಈ ರೀತಿ ಬಿಟ್ಟಿದಾರಲ್ಲ ರಾತ್ರಿ ಹೊತ್ತು ಯಾರಾದ್ರೂ ಕುಟುಂಬ ಸಮೇತ ಎಂಟಿ ಮಕ್ಕಳು ಮಕ್ಕಳ ಕರ್ಕೊಂಡು ಹೋಗೋ ಸಂದರ್ಭದಲ್ಲಿ ಏನಾದ್ರು ಅಪಘಾತ ಹಾಕಿದ್ರೆ ಯಾವ ಪೋರ್ಟ್ ಒಂಟಿ ಅಧಿಕಾರಿಗಳು ಬಂದ್ ಕೆಲಸ ಮಾಡ್ತೀರಿ ಯಾವ ಅವಿವೇಕಿ ಬಂದು ಕೆಲಸ ಮಾಡ್ತಾ ಇದ್ರಿ ನಿಮ್ಗೆ ಜನ್ಮಕ್ಕೆ ಬೆಂಕಿ ಹಾಕ ನಿಮ್ಗೆ ಮಾನ ಮರಿದಿಲ್ ನೋಡ್ರಿ ಅಯ್ಯೋ ರೀ ನಿಮ್ ಮಾನ ಮರಿದಿಲ್ವಾ ವಾಹನಗಳಿಗೆ ಎಲ್ಲಾ ಫೈನ್ ಹಾಕ್ತೀರಿ ಡಿಎಲ್ ಇಲ್ಲ ಹೆಲ್ಮೆಟ್ ಇಲ್ಲ ಮನೆ ಆಗಲಿ ಮನೆ ನೋಡಿ ಈ ರೀತಿ ಮಾಡಿದ್ರೆ ಜನ ಹೇಳೋರು ಕೇಳೋರು ಯಾರು ಇಲ್ವಾ ನಿಮ್ಗೆ ಪೂಜೆ ಮಾಡೋರು ಯಾರು ಇಲ್ವಾ ಕರೆಕ್ಟಾಗಿ ಡಾಂಬರೀಕರಣ ಕೆಲಸ ಮಾಡ್ಲಿಲ್ಲ ಅಂದ್ರೆ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಸಿದ್ದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ಆಗ್ರಹಿಸ್ಬೇಕಾಗುತ್ತೆ ಬೇಕೇ ಬೇಕು ಬೇಕೇ ಬೇಕು ಭ್ರಷ್ಟ ಅಧಿಕಾರಿಗಳಿಗೆ ಅಧಿಕಾರಿಗಳಿಗೆ ಅವಿವೇಕ ಅಧಿಕಾರಿಗಳಿಗೆ ಪೊಲೀಸ್ ತವರು ಬಂದು ಕೆಲಸ ಪೊಲೀಸ್ನವರೇ ಬಂದು ನಿಂತ್ಕೊಂಡು ಕೆಲಸ ಮಾಡಿಸಿದಾರೆ ಇದ್ರೆ ನಿಮ್ಗೆ ನಾಚಿಕೆ ಸರ್ಕಾರಿ ಕೆಲಸ ಮಾಡಕ್ಕೆ ಬೆಂಕಿ ಹಾಕೋರೆ ಸಾರ್ವಜನಿಕರಿಗೆ ಪಬ್ಲಿಕ್ ಗೆ ಈ ರೀತಿ ತೊಂದರೆ ಅಂತ ನಮ್ಮ ಮೈಸೂರು ಉದೇವತ ಕನ್ನಡಿಗರ ಬಳಕಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶ ಹೊರ ಹಾಕ್ತಾ ಇದ್ದಾವೆ ಜೈ ಕನ್ನಡ ಜೈ ಕನ್ನಡ ಮಾತಗನ್ ಚಾಮುಂಡೇಶ್ವರ್ಗೆ ನಾಲ್ವಣೆ ಕೃಷ್ಣರಾಜ್ నమస్కారా ధన్యవాదాలు వరది జేబి దేవేంద్ర కుమార్